ಉಳ್ಳವರಿಗೆ ಭೂಗುತ್ತಿಗೆ ನೀಡುವುದನ್ನು ರದ್ದುಗೊಳಿಸಿ ಬಡವರಿಗೆ ಭೂಮಿ ನೀಡಬೇಕೆಂದು ಆಗ್ರಹಿಸಿ ಕೊಡಗು ಜಿಲ್ಲಾ ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಮಡಿಕೇರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಜನರಲ್ ತಿಮ್ಮಯ್ಯ ವೃತ್ತವಾಗಿ ಸಾಗಿ ಜಿಲ್ಲಾಡಳಿತ ಭವನ ತಲುಪಿತು. ಮೆರವಣಿಗೆಯುದ್ದಕ್ಕೂ ಆಡಳಿತದ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತವಾಯಿತು. 600ಕ್ಕೂ ಹೆಚ್ಚು ಮಂದಿ ದಲಿತ ಆದಿವಾಸಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿಯ ಅಧ್ಯಕ್ಷ ಡಿಎಸ್ ನಿರ್ವಾಣಪ್ಪ, ಉಳ್ಳವರು ಒತ್ತುವರಿ ಮಾಡಿರುವ ಸರ್ಕಾರಿ ಜಾಗದಲ್ಲಿ 25 ಎಕರೆ ತನಕ ಗುತ್ತಿಗೆ ಆಧಾರದಲ್ಲಿ ಅವರಿಗೆ ಬಿಟ್ಟುಕೊಡುವ ಭೂಗುತ್ತಿಗೆ ನೀತಿ ಖಂಡನೀಯ ಎಂದರು. ಕಾರ್ಮಿಕ ಮುಖಂಡ ಭರತ್ ಮಾತನಾಡಿ, ಬಡವರಿಗೆ ಭೂಮಿ ನೀಡುವಂತೆ ಹತ್ತಾರು ವರ್ಷಗಳಿಂದ ನಿರಂತರ ಹೋರಾಟ ನಡೆಸುತ್ತಿದ್ದರೂ ಸರ್ಕಾರಕ್ಕೆ ಬಡವರ, ಆದಿವಾಸಿಗಳ ಕೂಗು ಕೇಳಿಸುತ್ತಿಲ್ಲ. ಜಿಲ್ಲೆಯಲ್ಲಿರುವ ನೂರಾರು ಎಕರೆ ಪೈಸಾರಿ ಜಾಗವನ್ನು ಬಡವರಿಗೆ ಹಂಚುವ ಬದಲು ಉಳ್ಳವರಿಗೆ ಅತಿ ಕಡಿಮೆ ಬೆಲೆಗೆ ಗುತ್ತಿಗೆ ನೀಡುವುದು ಖಂಡನೀಯ ಎಂದರು. ಗುತ್ತಿಗೆ ಪದ್ಧತಿಯನ್ನು ಕೂಡಲೇ ಕೈಬಿಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಸಮಿತಿ ಸಂಚಾಲಕರಾದ ಮೊಣ್ಣಪ್ಪ, ರಮೇಶ್ ಮಾಯಮುಡಿ, ಸಿಪಿಐಎಂ ರಮೇಶ್, HE Sannappa ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.
ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿಯ ಐಕ್ಯ ಹೋರಾಟ ಸಮಿತಿಯ ಅಧ್ಯಕ್ಷನಾಗಿ ಕೊಡಗಿನಲ್ಲಿ ಅಧ್ಯಕ್ಷನಾಗಿದ್ದೇನೆ. ನಾವು ಇವತ್ತು ನಡೆಸಿರ್ತಕ್ಕಂಥ ಹೋರಾಟ ಎಲ್ಲ ದಲಿತ, ಆದಿವಾಸಿ, ಏನು ದುಡಿಯುವ ವರ್ಗದ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಸಮಾನ ಮನಸ್ಕರ ಒಂದು ವೇದಿಕೆ ನಮ್ಮದು ಈ ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿ. ನಾವಿವತ್ತು ಸರ್ಕಾರಕ್ಕೆ ಒತ್ತಡ ಹೇರ್ತಕ್ಕಂಥದ್ದು ಏನಂದರೆ, ನಮಗೆ ಭೂಗುತ್ತಿಗೆ ವಿರೋಧಿ ಭೂಗುತ್ತಿಗೆಯನ್ನು ತಂದು, ಸರ್ಕಾರ ಭೂಗುತ್ತಿಗೆಯನ್ನು ಕಾಯ್ದೆಯನ್ನು ತಂದು ಇವತ್ತು ಹತ್ತಾರು ವರ್ಷ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಸಾವಿರಾರು ನೂರಾರು ಎಕರೆ ಭೂಮಾಲೀಕರ ಭೂಮಿಯನ್ನು, ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಭೂಮಾಲೀಕರ ಭೂಮಿಯನ್ನು ಏನು BJP ಸರ್ಕಾರ ಇದ್ದಾಗ ಬೊಮ್ಮಾಯಿ ಸರ್ಕಾರ ಅವರು ಒಂದು ಭೂಗುತ್ತಿಗೆಯನ್ನು ತಂದು ಒಂದು ಎಕರೆಗೆ 1,000ದಂತೆ 25 ಎಕರೆ ಗಂಟ 30 ವರ್ಷಗಳಿಗೆ ಭೂಗುತ್ತಿಗೆ ಕೊಡಲಿಕ್ಕೆ ಏನು ಸರ್ಕಾರ ನಿರ್ಧಾರ ಮಾಡಿತ್ತು, ಹಿಂದಿನ BJP ಸರ್ಕಾರ ನಿರ್ಧಾರ ಮಾಡಿತ್ತು, ಆ ನಿರ್ಧಾರವನ್ನು ಯಥಾವತ್ತಾಗಿ ನಾವೇ ಗೆಲ್ಲಿಸಿದಂಥ ದಲಿತರ, ಆದಿವಾಸಿಗಳ, ಬಡವರ ಓಟಿಂದ ಗೆದ್ದಂಥ ಕಾಂಗ್ರೆಸ್ ಸರ್ಕಾರ, ಆ BJP ಸರ್ಕಾರ ತಂದಂಥ ಉಳ್ಳವರ ಪರವಾದಂಥ ಭೂಗುತ್ತಿಗೆ ಕಾಯ್ದೆಯನ್ನು ಯಥಾವತ್ತಾಗಿ ಜಾರಿ ಮಾಡಿದೆ. ಇದೊಂದು ದುರ್ನೀತಿ.
ಈ ಕಾಯ್ದೆಯನ್ನ ನಾವು ವಿರೋಧಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಬಡವರು ಇವತ್ತು ಕೊಡಗಿನಲ್ಲಿ ತುಂಡು ಭೂಮಿ ಇಲ್ದೇನೆ ಅಲೆಮಾರಿಗಳ ಟೈಪು ಸುಮಾರು 5,000 ಕುಟುಂಬ ಆದಿವಾಸಿಗಳು ಲೈನ್ ಮನೆಯಲ್ಲಿ ಬದುಕ್ತಿದ್ದಾರೆ. ಜೀತದ ಆಳುಗಳಾಗಿ ನಾಯಿ ನರಿಗಳಿಗಿಂತ ಕಡೆಯಾಗಿ ಬದುಕ್ತಾ ಇದ್ದಾರೆ. ಹಾಗೇನೆ ಬಡವರು ಸ್ವಂತ ಸೂರಿಲ್ದೇನೆ ಮನೆ ಇಲ್ದೇನೆ ಬದುಕ್ತಾ ಇದ್ದಾರೆ. ಇವತ್ತು ಸಾವಿರಾರು ಕುಟುಂಬ ಇವತ್ತು ನಿವೇಶನ, ಸ್ವಂತ ನಿವೇಶನ ಇಲ್ದೇನೆ ತುಂಡು ಭೂಮಿ ಇಲ್ದೇನೆ ಬದುಕ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಕಿಂಚಿತ್ತು ಕಾಳಜಿ ವಹಿಸ್ತಾನೆ ನಾವೇ ಗೆಲ್ಲಿಸಿದಂತ ಇಬ್ಬರು ಶಾಸಕರುಗಳು, ಇವತ್ತು ಕಾಂಗ್ರೆಸ್ ಶಾಸಕರುಗಳು, ಅವರು ಕೂಡ ಭೂಮಾಲೀಕರ ಪರವಾಗಿ ನಿಂತಿದ್ದಾರೆ. ಭೂಮಾಲೀಕರು ಹೇಳ್ತಕ್ಕಂಥ ಎಲ್ಲ ಯೋಜನೆಗಳನ್ನ ತರಾತುರಿಯಲ್ಲಿ ಜಾರಿ ಮಾಡ್ತಾ ಇದ್ದಾರೆ. ಅದು ಏನು ST certificate ಅನ್ನ ಭೂಮಾಲೀಕರಿಗೂ ಕೂಡ ಕೊಡುವಂತ ಯೋಜನೆಗಳು ಇರ್ಬೋದು, ಮತ್ತು CND ಭೂಮಿಯನ್ನ ಭೂಮಾಲೀಕರು ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಭೂಮಿಯನ್ನ ಭೂಮಾಲೀಕರಿಗೆ ಉಳಿಸ್ಕೊಡ್ತಕ್ಕಂಥ ವಿಚಾರ ಇರ್ಬೋದು. ಈಗ ಭೂಗುತ್ತಿಗೆ ಆಧಾರದ ಮೇಲೆ 25 ಎಕರೆ ಗಂಟ ಭೂಮಿಯನ್ನ ಭೂಮಾಲೀಕರಿಗೆನೆ, ಉಳ್ಳವರಿಗೆ, ಹೊಟ್ಟೆ ತುಂಬಿದವರಿಗೆ ಮತ್ತೆ ಅನ್ನ ತುರುಕ್ಲಿಕ್ಕೆ ಹೋಗಿದ್ದಾರೆ ಈ ಸರ್ಕಾರ ಮತ್ತು ಈ ಶಾಸಕರುಗಳು. ಅದರಿಂದ ನಾವು ಈ ದಿನ ಎಲ್ಲ ಸಂಘ ಸಂಸ್ಥೆಗಳು ಒಟ್ಟಾಗಿ ನಾವು ಈ ಕಾಯ್ದೆಯನ್ನ ವಾಪಸ್ ತಗೋಬೇಕು. ಸರ್ಕಾರ ಈ ಕಾಯ್ದೆಯನ್ನ ವಾಪಸ್ ತಗೊಂಡು ಉಳ್ಳವರು ಅಕ್ರಮ ಮಾಡಿರ್ತಕ್ಕಂಥ ನೂರಾರು ಎಕರೆ ಭೂಮಿಯನ್ನ ತೆರವುಗೊಳಿಸಿ ಇಲ್ಲಿ ಎಲ್ಲಾ ಭೂಹೀನ ಬಡವರಿಗೆ, ಯಾವುದೇ ಜಾತಿ ಮತ ಭೇದ ಭಾವ ಇಲ್ದನೆ ಎಲ್ಲಾ ಭೂಹೀನ ಬಡವರಿಗೆ, ಆದಿವಾಸಿಗಳಿಗೆ, ದಲಿತರಿಗೆ, ನಿವೇಶನ ರೈತರಿಗೆ ಹಂಚಬೇಕು ಮತ್ತು ಅವರಿಗೆ ತುಂಡು ಭೂಮಿ ಕೊಡಬೇಕು ಅಂತ ಹೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಇವತ್ತು ಈ ಹೋರಾಟ ಪ್ರಾರಂಭಿಸಿದ್ದೀವಿ. ನಾವು ಈ ಹೋರಾಟ ಮಾಡಿ ಮನವಿ ಕೊಟ್ಟು ಹೋಗೋದಿಲ್ಲ, ಈ ಹೋರಾಟನ ಮುಂದುವರಿಸ್ತೀವಿ. ಇಲ್ಲಿಂದ ನಾವು ನಮ್ಮ ಹೋರಾಟಕ್ಕೆ ಸರಿಯಾದ ಮಾನ್ಯತೆ ಸಿಕ್ಕಿಲ್ಲ ಅಂತಂದ್ರೆ, ಇಬ್ಬರು ಶಾಸಕರುಗಳು ನಮ್ಮ ಪರವಾಗಿ ನಿಲ್ಲಿಲ್ಲ ಅಂದ್ರೆ, ಬಡವರ ಪರವಾಗಿ ನಿಲ್ಲಿಲ್ಲ ಅಂದ್ರೆ, ನಾವು ಕೊಡಗಿನ ಎಲ್ಲ ಭೂಹಿನ ಬಡವರು ಆದಿವಾಸಿಗಳನ್ನ ಒಟ್ಟುಗೂಡಿಸ್ಕೊಂಡು ನಾವು ವಿಧಾನಸೌಧಕ್ಕೆ ಚಾಲು ಹೋಗ್ತೀವಿ. ಇಲ್ಲಿಂದ ಕೊಡಗಿನಿಂದ ಸಾವಿರಾರು ಜನ ಮುಖ್ಯಮಂತ್ರಿ ತಕ್ಕೆ ಹೋಗ್ತೀವಿ. ನೀವು ಯಾರ ಪರವಾಗಿದ್ದೀರಿ? ನೀವು ಭೂಮಾಲೀಕರ ಪರವಾಗಿದ್ದೀರಾ, ಶ್ರೀಮಂತರ ಪರವಾಗಿದ್ದೀರಾ, ಕಾರ್ಪೊರೇಟ್ ಶಕ್ತಿಗಳ ಪರವಾಗಿದ್ದೀರಾ, ಬಡವರ ಪರವಾಗಿದ್ದೀರಾ ಅಂತ ನಾವು ಕೇಳಲಿಕ್ಕೆ ನಾವೆಲ್ಲ ಒಂದಾಗ್ತಾ ಇದೀವಿ ಬಂಧುಗಳೇ.
ಏನಿವತ್ತು ಕೊಡಗು ಜಿಲ್ಲೆಯ ಒಳಗಡೆ ಇರತಕ್ಕಂದಾಗ ಅತಿ ದೊಡ್ಡ ಸಂಖ್ಯೆಯಲ್ಲಿ ಇರತಕ್ಕಂದಾಗ ಭೂಮಿ ಇಲ್ಲದಿರತಕ್ಕಂದಾಗ ಸೂರಿಲ್ಲದಿರತಕ್ಕಂದಾಗ ಮನೆ ಇಲ್ಲದಿರತಕ್ಕಂಥ ಜನವಿಭಾಗ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಸರ್ಕಾರದ ಜೊತೆಗೆ ಬಡವರಿಗೆ 3.75 ಸೆಂಟ್ ಜಾಗ ಕೊಡಿ ಅನ್ನತಕ್ಕಂಥ ಬೇಡಿಕೆ ಇಟ್ಕೊಂಡು ಹೋರಾಟವನ್ನು ನಡೆಸ್ಕೊಂಡೇ ಬರ್ತಾ ಇದ್ರು ಕೂಡ ಈ ಸರ್ಕಾರಕ್ಕೆ ಬಡವರ ಕೂಗು ಕೇಳ್ತಾ ಇಲ್ಲ, ದುಡಿಯುವ ವರ್ಗದ ಕೂಗು ಕೇಳ್ತಾ ಇಲ್ಲ, ಆದಿವಾಸಿಗಳ ಕೂಗು ಕೇಳ್ತಾ ಇಲ್ಲ. ಆದರೆ ಈ ಜಿಲ್ಲೆಯ ಒಳಗಡೆ ನೂರಾರು ಎಕರೆ ಏನು ಪೈಸಾರಿ ಜಾಗ ಇದೆಯೋ ಆ ಜಾಗವನ್ನ ನೂರಾರು ಎಕರೆ ಇರತಕ್ಕಂಥ ಒಡೆಯರು ಬಳಸ್ಕೊಂಡು ಇರತಕ್ಕಂಥ ಜಾಗವನ್ನ ಇವತ್ತು ಬಡವರಿಗೆ ಭೂಮಿ ಕೇಳಿದ್ರೆ ಭೂಮಿ ಕೊಡ್ಲಿಕ್ಕೆ ಸರ್ಕಾರ ರೆಡಿ ಇಲ್ಲ. ಆದರೆ ಬದಲಿಗೆ ಉಳ್ಳವರಿಗೆ ಆ ಸರ್ಕಾರಿ ಜಾಗವನ್ನ ಬಹಳ ಕಡಿಮೆ ದರದ ಒಳಗಡೆ ಲೀಸಿಗೆ ಕೊಡ್ಲಿಕ್ಕಿರತಕ್ಕಂಥ ತೀರ್ಮಾನವನ್ನೇ ಮಾಡಿದ್ದಾರೆ. ಈ ಜಿಲ್ಲೆ ಇರತಕ್ಕಂಥ ಅತ್ಯಂತ ದೊಡ್ಡ ರೀತಿಯ ದುಡಿಯುವ ವರ್ಗದ ವಿರೋಧಿಯಾಗಿರ್ತಕ್ಕಂಥ ನೀತಿಯನ್ನ ಸರ್ಕಾರ ಕೈ ಬಿಡಬೇಕು. ಯಾವ ಸರ್ಕಾರಿ ಜಾಗ ಇದೆ ಅದನ್ನ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಮನೆ ಇಲ್ಲದಿರ್ತಕ್ಕಂಥ, ಸೂರ್ಯ ಇಲ್ಲದಿರ್ತಕ್ಕಂಥ ಆದಿವಾಸಿ, ದಲಿತ, ಅಲ್ಪಸಂಖ್ಯಾತ ಕೂಲಿ ಕಾರ್ಮಿಕರೇನಿದ್ದಾರೆ ಅವರಿಗೆ ಭೂಮಿಯನ್ನು ಕೊಡಬೇಕು. ಈ ಗುತ್ತಿಗೆ ಪದ್ಧತಿಯನ್ನು ಕೂಡಲೇ ಕೈ ಬಿಡಬೇಕು ಅನ್ನತಕ್ಕಂಥ ಬೇಡಿಕೆ ಆಧಾರದ ಮೇಲೆ ಈ ಎಲ್ಲ ಸಂಘಟನೆಗಳು ಸೇರಿಕೊಂಡು ಭೂಗುತ್ತಿಗೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ. ಇದೊಂದು ಎಚ್ಚರಿಕೆ ಹೋರಾಟ. ಈ ಹೋರಾಟ ಮುಂದುವರಿಯುತ್ತದೆ.